ಹಾಯ್ ಗೈಸ್, ಯೂಟ್ಯೂಬ್ ಚಾನಲ್ ನನ್ನ ಕುಟುಂಬಗಳಿಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮ ಹೊಲ ತೋರಿಸ್ತೀನಿ. ಹಾಗೆ ನಾವೇನೇನು ಹುಟ್ಟಾಕಿದ್ದೀವಿ, ಹಾಗೆ ನಮ್ಮ ಹುಣಸೆ ಮರ ಎಷ್ಟಿವೆ ಎಲ್ಲ ತೋರಿಸ್ತೀವಿ. ಬನ್ನಿ ಗೈಸ್. ಇದು ಇವಾಗ ತಾತನ ಕಾಲದ ಹುಣಸೆ ಮರ ಇವಾಗ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಇವಾಗಿನ ಕಾಲದಲ್ಲಿ ನಾವು ಹುಟ್ಟಾಕಿದ್ರೆ ಇನ್ನು ಎಷ್ಟು ವರ್ಷಕ್ಕೆ ಬರುತ್ತೋ, ಆವಾಗ ಆಗಿರೋದಕ್ಕೆ ಇವಾಗ ಬಂದಿದೆ. ಇಂಥದ್ದೇ ತುಂಬ ಮರಗಳಿವೆ. ಇನ್ನೊಂದು ಹೊಲ ಇದೆ, ಅಲ್ಲೂ ಸಿಕ್ಕಾಪಟ್ಟೆ ಮರಗಳಿವೆ, ಇಲ್ಲೂ ಸಿಕ್ಕಾಪಟ್ಟೆ ಮರಗಳಿವೆ. ಹಾಗೆ ಬನ್ನಿ. ಇದು ಅಗಸೆ ಗಿಡ. ಇದನ್ನ ಕುರಿ ತಿಂತದೆ, ಕುರಿಗೋಸ್ಕರ ನಂತರ ಬೆಳೆದಿದ್ದೀವಿ. ಸದ್ಯಕ್ಕೆ ಇವಾಗ ನಾವು ಗುತ್ತಿಗೆ ಕೊಟ್ಟಿದ್ದೀವಿ, 9,500 ಆದಂಗೆ ಗುತ್ತಿಗೆ ಕೊಟ್ಟಿದ್ದೀವಿ. ನೆಕ್ಸ್ಟು ಇದು ಫಸ್ಟ್ ಸಲ ಅಲ್ವಾ, ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಸ್ವಲ್ಪ ಸ್ವಲ್ಪನೇ. ಆಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಳೆದಂಗೂ ಇನ್ನೂ ಸ್ವಲ್ಪ ಜಾಸ್ತಿಗೆ ರೇಟಿಗೆ ಹೋಗುತ್ತೆ. ಇವಾಗ ನಾವು ಕುರಿಗಳು ತಂದಿಲ್ವಲ್ಲ, ಅದಕ್ಕೋಸ್ಕರ ಇದನ್ನ ಗುತ್ತಿಗೆ ಕೊಡ್ತೀವಿ. ನೆಕ್ಸ್ಟ್ ನಾವು ಸ್ವಲ್ಪ ದಿನ ಬಿಟ್ಟು ಕುರಿ ತರ್ತೀವಿ, ಅದಕ್ಕೋಸ್ಕರ ಬೆಳೆದಿದ್ದು ನಾವು ಕುರಿ ನಾವು ನಮಗೋಸ್ಕರ ಅಂತಲೇ ಬೆಳ್ಕೊಂಡಿರೋದು. ಬಟ್ ಇವಾಗ ತಂದಿಲ್ವಲ್ಲ, ವೇಸ್ಟ್ ಏನಕ್ಕೆ ಹಾಕ್ಬೇಕು ಅಂತ ಬೇರೆ ಗುತ್ತಿಗೆ ಕೊಟ್ಟಿದ್ವಿ. ಇನ್ನು ಸ್ವಲ್ಪ ದಿನ ಆದಮೇಲೆ ನಾವೇ ಕುರಿ ತಂದು ನಾವೇ ಮೇವಾಕ್ತೀವಿ ಇದನ್ನ. ನೋಡಿ, ಇದೆ ಎಷ್ಟೊಂದು ಸೊರಕೆ ಬಿಸಾಕವ್ರೆ, ಎಲ್ಲ ಬೆಳೆದೋಗೈತೆ ನೋಡಿ, ಎಲ್ಲ ಎಷ್ಟೊಂದು ಬಿಸಾಕಿದ್ದಾರೆ. ಅಲ್ಲೊಂದು ಬಿದ್ದೈತೆ. ಇದಕ್ಕೆ ಮೆಣಸಿನ ಗಿಡ ಹಾಕಿದ್ವಿ ನಾವು. ಜಸ್ಟ್ ಇಷ್ಟೇ ಗದ್ದೆಗೆ ನಮಗೆ ಮನೆಗಂತ ಸ್ವಲ್ಪನೇ ಸ್ವಲ್ಪ, ಅಂದರೆ ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿ ಇಷ್ಟು ಮಾತ್ರ ಹಾಕೊಳ್ತೀವಿ. ಬೆಂಡೆಕಾಯಿನೂ ಹಾಕೊಳ್ತೀವಿ. ಇಷ್ಟಕ್ಕೆ ಹಾಕೊಳ್ತೀವಿ. ಇದು ಆವಾಗಲೇ ಬೆಳೆದಿತ್ತಲ್ಲ, ತುಂಬ ಮಳೆ ಬಂದು ತುಂಬ ಇದಾಗಿತ್ತು, ಅದಕ್ಕೋಸ್ಕರ ಇನ್ನೂ ತೆಗ್ದಿಲ್ಲ. ತೆಗೆದು ಇವಾಗ ಮತ್ತೆ ಅದನ್ನ ರಿಟರ್ನ್ ಮತ್ತೆ ಅದನ್ನೇ ಹಾಕ್ತೀವಿ. ನೋಡಿ ಹೆಂಗಾಗಿದೆ ಗೈಸ್. ನಾವು ಮೊದಲಿಗೆ ಬೆಂಡೆಕಾಯಿ ಹಾಕಿದ್ವಲ್ಲ, ಅದು ಬೆಂಡೆಕಾಯಿ ಆಗಿದ್ವು. ಆಮೇಲೆ ನಮ್ಮ ಅತ್ತೆ ಬಂದು ಇದು ಸ್ವಲ್ಪ ಕಟ್ ಮಾಡೈತೆ, ಮತ್ತೆ ಚಿಗುರಿ ಮತ್ತೆ ಹೂವು ಬಿಡ್ತೈತೆ. ಆವಾಗಲೇ ಹೂವು ಬಿಟ್ಟೈತೆ, ತೋರಿಸ್ತೀನಿ ಬಾ. ಇಲ್ಲೇನೋ ನೋಡಿದೆ ಇವಾಗ. ಇಲ್ಲಿ ನೋಡಿ, ನೋಡಿ ಹೂವು ಬಿಡ್ತಾ ಇದೆ ಆವಾಗಲೇ ಇದು. ಆಮೇಲೆ ಹಿಂಗೆ ಆವಾಗಲೇ ಅವ್ರಿಗೆ ತಾತವರು 2 ಎಕರೆ, ಅವರು 2 ಎಕರೆನ ಫ್ರೀಯಾಗಿ ಕೊಟ್ಟಿದ್ದಾರೆ. ಇವಾಗಿನ ಕಾಲದಲ್ಲಿ ಯಾರು ಕೊಡಲ್ಲ ಜಾಗ ಅಂದರೆ. ನನ್ನ ಇಷ್ಟು ಜಾಗ ಬಂದರೂ ಸಾಯ್ತಾರೆ, ಇದು ನಂದು ಅದು ನಿಂದು ಅಂತ. ಬಟ್ ಆವಾಗಿನ ಕಾಲದಲ್ಲಿ ಅವ್ರ ತಾತವರು 2 ಎಕರೆ ಫ್ರೀಯಾಗಿ ದಾನವಾಗಿ ಕೊಟ್ಟಿದ್ದಾರೆ ಕಾಲೇಜ್ಗೆ, ಡಿಗ್ರಿ ಕಾಲೇಜ್ಗೆ. ಹಾಗೆ ಅದ್ರ ಪಕ್ಕದಲ್ಲೇ ಬಂದರೆ ಇಲ್ಲಿ ನಾವು ಎಂಥ ಜೋಳ ಹಾಕಿದ್ವಿ. ಆವಾಗಲೇ ಸೊಪ್ಪೆಲ್ಲ ಕೊಡ್ದು ಮಾರಿ ಎಲ್ಲ ಇದು ಮಾಡ್ಕೊಂಡಿದ್ದೀವಿ. ಇದು ನೋಡಿ ತೊಗರಿ ಕಾಳು,
ನೋಡಿ ಅಲ್ಲೈತೆ.
ಇವೆಲ್ಲ ತೊಗರಿ ಕಾಳು ಗಿಡ ನೋಡಿ ಗೈಸ್. ಬನ್ನಿ ನೋಡಿ, ಇದು ತೊಗರಿಕಾಯಿ ಇಷ್ಟೊಂದು ಹಾಕಿದ್ದೀವಿ ಆಲ್ರೆಡಿ. ಆ ಕಡೆ ಎಲ್ಲ ನೋಡ್ತು.
ಇದನ್ನೆಲ್ಲ ವಿಡಿಯೋ ಮಾಡ್ಕೊ ಓದ್ಬೋದು. ಸಿಕ್ಕಾಪಟ್ಟೆ ಮಳೆ ಬಂದು ಸಿಕ್ಕಾಪಟ್ಟೆ ಶಾದ್ರೆ ಬೆಳ್ಕೊಂಡು ಅಡ್ಡಾಡಕ್ಕೆ ಆಗಲ್ಲ, ಅಷ್ಟೊಂದು ಕಷ್ಟ ಆಗ್ತೈತೆ ನಮಗೆ ಅಡ್ಡಾಡಕ್ಕೆ. ಕೆರೆ ನೋಡಿ, ಗುಬ್ಬಚ್ಚಿ ಗೂಡಾಗೈತೆ ಅಲ್ಲಿ ಪಕ್ಕದಲ್ಲಿ. ತೊಟ್ಟಿ ಇದು. ಇದು ನಮ್ಮ ಮಿಷನ್ ರೂಮು, ಕರೆಂಟ್ ರೂಮು. ನಿಮಗೆ ನೆಕ್ಸ್ಟ್ ಬೇಕು ಅದ್ರಲ್ಲಿ ಏನೇನು ಇಟ್ಕೊಂಡಿದ್ದೀವಿ ಅಂತ ತೋರಿಸ್ಬೇಕಂದ್ರೆ ನೆಕ್ಸ್ಟ್ ಕಮೆಂಟ್ ಮಾಡಿ. ಇದು ಎಳ್ಳಿಕಾಯಿ ಗಿಡ. ಇನ್ನು ಅದು ತುಂಬ ಕಳೆ ಬೆಳ್ಕೊಂಡಿತ್ತು ಅನ್ನಲ್ಲ, ಇದೆಲ್ಲ ಕಟ್ ಮಾಡಿದ್ದೀವಿ ಇವಾಗ ನಾವು. ಕಳೆ ಬೆಳ್ಕೊಂಡಿತ್ತು ಅನ್ನಲ್ಲ, ಆವಾಗಲೇ ಇದು ಹಾಕಿದ್ದು. ಬಟ್ ದೊಡ್ಡ ಆಗಿದೆ ಗೊತ್ತಾಗಿಲ್ಲ, ಫುಲ್ ಎಲ್ಲ ಒಂಥರ ಆಗಿದೆ, ಚೆನ್ನಾಗಿಲ್ಲ. ಹಾಗಂತ ಇದೊಂದು ಚೆನ್ನಾಗಿದೆ ನೋಡಿ. ನೋಡಿ, ಇದು ಎಳ್ಳಿಕಾಯಿ ಗಿಡನೆಯ. ಹಿಂಗೆ ಬಂದರೆ ಕಬ್ಬು. ಇದು ನಮ್ಮ ಮನೆಗಂತ ಸ್ವಲ್ಪ ಜಸ್ಟ್ ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀವಿ. ಇದು ಬಾಳೆ ಗಿಡ. ಇಷ್ಟು ಹಾಕೊಂಡಿದ್ದೀವಿ. ಇಲ್ಲಿ ನಾವು ಸೋನಾ ಮಸೂರಿ ಪೈರು ಹಾಕಿದ್ದೀವಿ. ಅದು ಇನ್ನು ಸ್ವಲ್ಪ ದಿನ, ಇನ್ನೊಂದು 15 ದಿವಸದಾಗೆ ಅದನ್ನು ಉಣ್ತೀವಿ. ಆವಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಇಷ್ಟೇ ಇಷ್ಟು. ಇನ್ನೂ ಆ ಕಡೆ ಎಲ್ಲ ಇದೆ, ತುಂಬ ಇದೆ. ಆ ಕಡೆ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಶಾದ್ರೆ ಬೆಳ್ಕೊಂಡಿದೆ. ನಿಮಗೆ ನೆಕ್ಸ್ಟ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಎಲ್ಲ ಕ್ಲೀನಾಗಿ ತೋರಿಸ್ತೀನಿ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.